ಅಮ್ಮ ಅಮ್ಮ ಏನಮ್ಮ ಮಾಡ್ತಿರೋದು? ಹತ್ತಿ ಎಲ್ಲ ಇಟ್ಕೊಂಡ್ ಕುಂತಿದೀಯಾ? ಯಾಕಮ್ಮ ಇದು? ಏನಕ್ಕಮ್ಮ ಇದು? ಏನೋ ಮಾಡ್ತಿರಂಗಿದೀಯಾ? ಪಾಪ ಇದು ಏನಂದ್ರೆ ಅತ್ತಿ ಐತಲ್ಲ, ಅತ್ತಿ ತಗೊಂಡ್ಬಿಟ್ಟು ದೀಪಕ್ಕೆ ಬತ್ತಿ ಮಾಡ್ತಿದೀನಿ ಕಣಪ್ಪ. ಹ್ಮ್, ದೇವ್ರ ಪೂಜೆ ಮಾಡೋದಕ್ಕೆ ಎಲ್ಲದಕ್ಕೂ ದೇವಸ್ಥಾನ ಪೂಜೆ ಬೇರೆ ನಮ್ದೇ ಅಲ್ವಾ, ಹಂಗಾಗಿ ದೇವಸ್ಥಾನ ಪೂಜೆಗೆ ಮತ್ತೆ ಇಲ್ಲಿ ಮನೆಯಲ್ಲಿ ಪೂಜೆ ಮಾಡ್ತೀವಲ್ಲ ಅದಕ್ಕೆಲ್ಲ ದೀಪಕ್ಕೆ ಬತ್ತಿ ಖಾಲಿ ಆಗ್ಬಿಟ್ಟಿತ್ತು. ಹ್ಮ್, ಅದಕ್ಕೆ ನಮ್ಮದ್ರಲ್ಲೇನೆ ಇದಿತ್ತಲ್ಲ ಹತ್ತಿ ಮರ, ಹತ್ತಿ ಗಿಡ ಐತಲ್ಲ, ಅಲ್ಲಿಂದ ಹತ್ತಿ ತಕೊಂಡ್ ಬಂದ್ಬಿಟ್ಟು ಇವಾಗ ದೀಪದ ಬತ್ತಿ ಮಾಡ್ಕೊಳ್ತಿದೀನಿ. ಹ್ಮ್, ಇನ್ನೇನಿಲ್ಲ. ಅಲ್ಕಂಡ್ಲ ಮಗ, ನೀನ್ ಎಲ್ಲೋಗಿದ್ದೆ ಈಟತ್ತವರೆಗೂ ಕಾಣ್ತಾನೆ ಇರಲಿಲ್ಲ. ಹ್ಮ್, ಇದೇನಮ್ಮ ಹಿಂಗ್ ಹೇಳ್ತಿದ್ಯಾ? ನಾನು ಎಲ್ಲ ಹೋಗಿರಲ್ ಕಣಮ್ಮ, ತಾತನ್ ಜೊತೆ ತೋಟದ ಹತ್ರ ಹೋಗಿದ್ದೆ. ಹ್ಮ್, ತೋಟದ ಹತ್ರ ಹೋಗ್ಬಿಟ್ಟು ನಾನು ತಾತ ಇವಾಗಿಂದನು ಬಂದು. ಹ್ಮ್, ಇನ್ನೇನಿಲ್ಲ ಕಣಮ್ಮ. ಯಮ್ಮಯ್, ಸೀಬೆಕಾಯಿ ಎಲ್ಲ ಕುಯ್ಕೊಂಬಂದಿನಿ ತೋಟದಿಂದ, ನಿನ್ಗೇನಾದ್ರೂ ಬೇಕಿತ್ತ ಸೀಬೆಕಾಯಿ? ಕೊಡನೇನಮ್ಮ, ಬೇಕೇನಮ್ಮ ನಿನ್ಗೆ? ನನ್ಗೇನ್ ಬೇಡ ಕಡ್ಲ ಮಗ. ಅಲ್ ಕಡ್ಲ ಪಾಪ, ನೀನ್ ಯಾಕ್ಲ ಸೀಬೆಕಾಯಿ ಕುಯ್ಕೊಂಬರಕ್ ಹೋಗ್ತೀಯ? ಹಾ, ಹೋಗತ್ಲಾಗೆ ಜಾಸ್ತಿ ತಿನ್ನಕ್ ಹೋಗ್ಬೇಡ ಕಡ್ಲ ಪಾಪ, ಲೇ ಶೀತ ಆಗ್ಬಿಡುತ್ತೆ ನೋಡು. ಹ್ಮ್, ಒಂದ್ ಎರಡ್ ಮೂರ್ ದಿವ್ಸಕ್ಕೆ ಒಂದೊಂದ್ಸಲಿನೂ ಏನಾದ್ರೂ ತಿಂದ್ರೆ ಅದೊಂಥರ. ದಿನಾಲೂ ಹೋಗ್ತೀಯ ತೋಟದಲ್ಲಿ ಸೀಬೆಕಾಯಿ ಬೇಕಾದಷ್ಟು ಬಿಟ್ಟಿದಾವಂತ ಹೋಗ್ತೀಯಾ ಕುಯ್ಕೊಂಬಂದ್ ತಿಂತೀಯ, ಹೋಗ್ತೀಯಾ ಕುಯ್ಕೊಂಬಂದ್ ತಿಂತೀಯ. ಆ ನಿನ್ಗೆ ಯಾರು ತೋಟದ ಹತ್ರ ಕಳ್ಸಿದ್ದು ನಿನ್ಗೆ? ಆ ನನಗ್ ಗೊತ್ತೈತ್ ಕಣಿ ಹೇಳು, ನೀನೇನ್ ತಾತನ್ ಜೊತೆನು ಹೋಗಿಲ್ಲ, ಹೆಂಗಿದ್ರು ತಾತ ತೋಟದ ಹತ್ರ ಇರುತ್ತಲ್ಲ, ನೀನೇ ಹೋಗ್ಬಿಟ್ಟು ಕುಯ್ಕೊಂಬಂದಿದ್ಯಾ, ಅಲ್ಲಿಂದ ತಾತ ಕರ್ಕೊಂಬಂದೈತೆ ಅಲ್ವಾ? ಯಾಕೆ ಹೋಗ್ತೀಯ ಅಂತ ನೀನು ಹಂಗೆಲ್ಲ ಹೋಗ್ಬೇಡ ಅಂತ ನಿನಗೆ ಎಷ್ಟ್ ದಿವಸ ಹೇಳಿರೋದು ಹೇಳು ನಾನು. ಆ ಸುಮ್ಕಿರಮ್ಮ, ಹಂಗಾರೆ ಹೋಗಿ ಸೀಬೆಕಾಯಿನೂ ಕುಯ್ಕೊಂಡು ತಿನ್ನೋದ್ ಬೇಡವಾ ನಾನು ಹಂಗಾರೆ? ಆ ಹೋಗಮ್ಮ ಸುಮ್ಕೆ, ಇನ್ನೇನು ಜಾಸ್ತಿ ಏನಿಲ್ಲ, ಇನ್ನೇನ್ ಕಡಿಮೆ ಆಗ್ತಾ ಬಂದಿದಾವೆ. ಹ್ಮ್, ಇನ್ನೊಂದು ಈಟೆ ಇಟ್ಟಿದಾವೆ ಅಷ್ಟೇನೆ, ಏನ್ ಸಿಕ್ಕಿದ್ರೆ ಇನ್ನೊಂದು ವಾರ ಸಿಗುತ್ತೆ ಅಷ್ಟೇ. ಸುಮ್ಕಿರಮ್ಮ, ಅಪರೂಪಕ್ಕೆ ಸೀಬೆಕಾಯಿ ಬಿಟ್ಟಿರೋದು ಹೋಗಿ ಕುಯ್ಕೊಂಡು ತಿನ್ನಕ್ಕೂನು ಈ ಅಮ್ಮ ಬೈಯುತ್ತೆ. ಪಾಪ ಅಮ್ಮ ಸುಮ್ನೆ ಕುಂತೈತಲ್ಲ ಏನೋ ಕೆಲಸ ಮಾಡ್ಕೊಂಡು, ಪಾಪ ಅಮ್ಮಗೋಸ್ಕರ ಒಂದೆರಡು ತಗೊಂಡ್ ಹೋಗೋಣ ಅಂತ ನಾನು ತೋಟದಿಂದ ತಗೊಂಬಂದ್ರೆ ಈ ಅಮ್ಮ ನನ್ಗೆ ಬೈಯುತ್ತೆ. ಹ್ಮ್, ಯಾಕೆ ಹೋಗಿದೆ ಸೀಬೆಕಾಯಿ ಎಲ್ಲ ಕುಯ್ಕೊಂಬರಕ್ಕೆ ಹಂಗೆ ಹಿಂಗೆ ಅಂತ ಬೈಯುತ್ತೆ ಈ ಅಮ್ಮ ನೋಡು. ಹ್ಮ್, ಸರಿ ಸರಿ ಆಯ್ತು. ಇವಾಗ ನೀನೇನು ಏನ್ ಹೇಳಿದ್ರು ನೀನ್ ಮಾತು ಕೇಳಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತು ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ? ಹೋಗು, ಹ್ಮ್, ನಿಮ್ಮ ಅಜ್ಜಿ ಅಡ್ಗೆ ಮಾಡೈತೆ, ಮುದ್ದೆ ಊಟ ಮುದ್ದೆ ಹಾಕಿಸ್ಕೊಂಡು ಊಟ ಮಾಡುವಾಗಪ್ಪ ಒಳಗ್ ಹೋಗ್ಬಿಟ್ಟು. ಹ್ಮ್ ಯಮ್ಮಾಯಿ ಹೋಗಮ್ಮ ಸುಮ್ಕೆ. ಹ್ಮ್, ನನಗೆ ಮುದ್ದೆ ತಿನ್ನಕ್ ಆಗಲ್ ಕಣಮ್ಮ. ಹ್ಮ್, ಬೆಳಗ್ಗೆನೂ ಮುದ್ದೆ ಮಾಡ್ತೀರಾ, ಮಧ್ಯಾಹ್ನಕ್ಕೂ ಮುದ್ದೆ ಮಾಡ್ತೀರಾ, ಏನಾದ್ರು ತಿಂಡಿ ಮಾಡಕ್ ಆಗಲ್ವಾ ನಿಮ್ಗೆ? ಆ ಆ ಚಂದೂರ್ ಮನೇಲಿ ನೋಡು, ಯಾವಾಗ್ಲೂ ನೇತ್ರತ್ತೆ ಪಲಾವು, ಬಿಸಿಬೇಳೆ ಬಾತು, ಪುಳಿಯೋಗರೆ, ಹ್ಮ್ ಚಿತ್ರಾನ್ನ, ಅವಲಕ್ಕಿ, ಉಪ್ಪಿಟ್ಟು ಹಂಗೆಲ್ಲ ದಿನಾಲು ಒಂದೊಂಥರ ತಿಂಡಿ ಮಾಡುತ್ತೆ. ನಮ್ಮಂದ್ರೆ ಯಾವಾಗ್ಲೂನು ಎಷ್ಟ್ ಹೇಳಿದ್ರು ಅಷ್ಟೇ. ಹ್ಮ್, ಮಾಡ್ತಿರ್ತೀರ, ಬರೀ ಮುದ್ದೆ ಮಾಡ್ತಿರ್ತೀರಾ. ಏ ಯಾಕಮ್ಮ ಯಾವಾಗ್ಲೂ ಮುದ್ದೆ ಮಾಡ್ತೀರಾ? ಏನಾದ್ರು ತಿಂಡಿ ಮಾಡಕ್ ಆಗಲ್ವಾ ನಿಮ್ಗೆ? ಆ ಹೋಗ್ರ ಮಾತ್ಲಾಗಿ. ಹ್ಮ್, ನನ್ಗಂತೂ ಬಲು ಬೇಜಾರಾಗ್ಬಿಡುತ್ತೆ. ದೋಸೆನೋ ಇಡ್ಲಿನೋ ಏನಾರ ಮಾಡಲ್ವಾ ತಿಂಡಿ ನೀವು? ಆ ಮಾಡಕ್ ಏನಾಗುತ್ತೆ ನಿಮ್ಗೆ? ನನ್ಗೂನು ತಿಂಡಿ ಅಂದ್ರೆ ಬಲು ಇಷ್ಟ. ನೀವು ನೋಡಿರೋ ಬರೀ ಯಾವಾಗ ನೋಡಿರೋ ಮುದ್ದೆ ಮಾಡ್ತಿರ್ತೀರ. ಆ ಅಜ್ಜಿ ಹೇಳ್ಬಿಡುತ್ತಂತ ನೀನ್ ಯಾವಾಗ್ಲೂ ಮುದ್ದೆ ಮಾಡ್ತೀಯಲ್ಲಮ್ಮ, ಏನಾದ್ರೂ ಒಂದ್ರೇಟು ತಿಂಡಿ ಗಿಂಡಿ ಮಾಡಮ್ಮ. <laughs> ಪಾಪ ನನ್ಗೂನು ತಿಂಡಿ ಮಾಡ್ಬೇಕಂತ ಆಸೆ ಕಣು. ತಿಂಡಿ ಅಂದ್ರೆ ಬೇಗನೂ ಆಗ್ಬಿಡುತ್ತೆ. ಆದ್ರೆ ಏನ್ ಮಾಡೋಣ ಹೇಳಪ್ಪ. ಪಾಪ ನಿಮ್ ತಾತಂಗೂ ಮುದ್ದೆ ಇಲ್ದಲೇ ಇದ್ರೆ ನಿಮ್ ತಾತನು ಬಲು ಬೇಜಾರ್ ಮಾಡ್ಕೊಂತಾರೆ. ಹ್ಮ್ ನಾನು ಏನ್ ಮಾಡೋಣ ಹೇಳು. ಹ್ಮ್ ನಿಮ್ಮ ಅಜ್ಜಿಗೂನು ಮುದ್ದೆ ಬೇಕು. ಯಾಕಂದ್ರೆ ನಿಮ್ಮ ಅಜ್ಜಿಗೆ ಶುಗರು ಬಿ ಪಿ ಎರಟೆ ಐತ್ ನೋಡು, ಹಂಗಾಗಿ ಜಾಸ್ತಿ ಮುದ್ದೆ ರೊಟ್ಟಿ ಇದನ್ನೇ ಜಾಸ್ತಿ ತಿನ್ನೋದು, ತಿಂಡಿ ಗಿಂಡಿ ಏನು ಸೇರಲ್ಲ. ತಾತ ಅಂತೂ ನೀನೆ ತೋಟದ್ದು ಹೊಲದ್ದು ಕೆಲಸ ಮಾಡೋದ್ ನೋಡು, ಹಂಗಾಗಿ ತಾತಂಗೂನು ಮುದ್ದೆನೆ ಜಾಸ್ತಿ. ತಿಂಡಿ ಮಾಡ್ಬಿಟ್ರೆ ತಾತನು ಒಂಥರ ಬೇಜಾರ್ ಮಾಡ್ಕೊಂಡಂಗ್ ಮಾಡ್ಕೊಳುತ್ತೆ ಆಟೆಯ. ಅದಕ್ಕೋಸ್ಕರ ನಾನು ಜಾಸ್ತಿ ತಿಂಡಿ ಮಾಡಕ್ ಹೋಗಲ್ ಕಣ್ಲ ಮಗಾಲೆ. ಹ್ಮ್ ಬೇಜಾರ್ ಮಾಡ್ಕೋಬೇಡ. ಆ ನಿಮ್ಮ ಅಪ್ಪಯ್ಯ ಇನ್ನೇನು ಹೇಳಬೇಡ, ನಿಮ್ಮ ಅಪ್ಪಯ್ಯಂಗೂ ಬಲು ಮುದ್ದೆ ಅಂದ್ರೆ ಬಲು ಇಷ್ಟ. ಹ್ಮ್ ಈ ಟ್ಯಾಕ್ಟ್ರಿಗೆ ಬೆಳಿಗ್ಗೆ ಎದ್ದಾಡ್ಕಲೆ ಹೋದ್ರೆ ಅಲ್ಲಿ ಒಂದ್ರಿಟು ಈ ಹೋಟ್ಲ್ ಗಿಟ್ಲ ತರಿಸ್ಕೊಡ್ತಾರಲ್ವಾ, ಮನೇಲಿ ಏನಾರು ಮಾಡ್ಕೊಟ್ರೆ ತಿಂಡಿ ತಿನ್ಕೊಂಡಿರ್ತಾರ ನೋಡು, ಬರ್ತಾ ಬರ್ತಾನೆ ಸಾಕಾಗಿರಂಗ ಆಗಿರುತ್ತೆ. ಅದಕ್ಕೋಸ್ಕರ ಅವ್ರಿಗೂ ಮುದ್ದೆನೇ ಇಷ್ಟ. ನಾನು ಏನ್ ಮಾಡೋಣ ಹೇಳಪ್ಪ. ಈಗ ಒಂದ್ ಕೆಲಸ ಮಾಡಮ್ ಬಿಡು. ಹ್ಮ್ ನಿನ್ಗೆ ನಾನ್ ದಿನಾಲೂನು ಏನಾದ್ರೂ ಒಂದ್ ಈಟೆ ಇಟ್ಟು ತಿಂಡಿ ಮಾಡ್ಕೊಡ್ತೀನಿ. ಚಿತ್ರಾನ್ನನೋ ಪುಳಿಯೋಗ್ರೆನೋ ಬಿಸಿಬೇಳೆ ಬಾತೋ ಏನಾದ್ರೂ ಒಂದೊಂದ್ ಈಟೆ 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 ಇಟ್ಟು ಮಾಡ್ಕೊಡ್ತೀನಿ, ನೀನ್ ತಿನ್ನುವಂತೆ ಸುಮ್ಕಿರಪ್ಪ. ಹ್ಮ್ ಬೇಜಾರ್ ಮಾಡ್ಕೋಬೇಡ. ಇವಾಗ ಒಂದೇ ಒಂದ್ ದಿವಸ, ಇವತ್ತೊಂದ್ ದಿವಸ ಆಯ್ತು, ನಾಳೆಯಿಂದ ಮಾಡ್ಕೊಡ್ತೀನಿ ನಾನ್ ತಿಂಡಿನ. ಇವತ್ ಒಂದೇ ಒಂದ್ ದಿವಸ ಹೋಗ್ಬಿಟ್ಟು ಮುದ್ದೆ ಹಾಕಿಸ್ಕೊಂಡು ಊಟ ಮಾಡು ಹೋಗ್ ಮಗ. ಹ್ಮ್ ಬೇಜಾರ್ ಮಾಡ್ಕೋಬೇಡ ಕಣ್, ಹೋಗು. ಹೋಗಮ್ಮ ಸುಮ್ಕೆ, ಇವಾಗ ನನ್ಗೆ ತಿನ್ನಕ್ ಆಗಲ್ಲ. ಹ್ಮ್ ನೋಡೋಣ ಸುಮ್ಕಿರು, ಆಮೇಕಿಂದ ಬಂದ್ ಬೇಕಾದ್ರೆ ತಿಂತೀನಿ, ಊಟ ಮಾಡ್ತೀನಿ ನಾನು. ಯಮ್ಮಯ್, ನಾನು ಚಂದು ಆಟ ಆಡಕ್ ಹೋಗ್ತೀವಿ ಕಣಮ್ಮ ಒಂದ್ಗಳಿಗೆ. ಇವತ್ತೊಂದ್ರಿಟ್ಟು ಮಳೆ ಕಡಿಮೆ ಆಗೈತೆ, ಪ್ಲೀಸ್ ಕಣಮ್ಮ, ಎಲ್ಲಾರು ಆಟ ಆಡ್ಕೊ ಒಂಬರನ್ನು ಹೋಗೋಣ ಬಾರ್ಲಾ ಅಂತ ಕರೆದ್ರು. ಎಲ್ಲ ಹೋಗಲ್ ಕಣಮ್ಮ ನಾವೇನು. ಹ್ಮ್ ಅದೇ ಕಣಮ್ಮ, ನಮ್ ದೇವಸ್ಥಾನ ಐತೆ ನೋಡು, ಅದ್ರ ಮುಂದ್ಗಡೆ ಫೀಲ್ಡ್ ಎಲ್ಲ ಐತೆ ನೋಡು ಜಾಗ, ಅಲ್ಲಿ ಆಟ ಆಡ್ತಿದೀವಿ ಕಣಮ್ಮ ಅಷ್ಟೇ. ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕಣಮ್ಮ, ಜಾಸ್ತಿ ಹೊತ್ತೇನಾಗಲ್ಲ. ಈಗಳಲ್ಲೇ ಪಾಪ ನೋಡು, ಒಳ್ಳೆ ಮಾತಲ್ಲ ಹೇಳ್ತಿದೀನಿ, ಸುಮ್ಕೆ ನನ್ಗೆ ರೇಗಿಸ್ಬಿಟ್ರೆ ನೋಡಿ ಇವಾಗ. ಓ ಅಣ್ಣನ, ನಾನ್ ಏನ ಹುಡ್ಗ ಹೋಗ್ಬಿಟ್ಟು ಊಟ ಗೀಟ ಮಾಡ್ಲಿ ಅಂತ ನಾನ್ ಹೇಳಕ್ ಬಂದ್ರೆ ಇವನು ಊಟ ಮಾಡಲ್ವಂತೆ, ಹೋಗಿ ಹುಡುಗರ ಜೊತೆ ಆಟ ಆಡಕ್ ಹೋಗ್ತಾನಂತೆ. ನಡಿಯ ಸುಮ್ ಕೊಳಿಕವ್ನು ಯಾವನವನು. ಹ್ಮ್ ಓದ್ಕಣದ ಬರ್ಕಣದ ಏನಾರ ಮಾಡ್ ನಡಿಯ. ಆಹಾ ಮಾತೆತ್ತೀರ ಆಟ ಆಡಕ್ ಹೋಗ್ತೀನಂತ ಹೇಳ್ತಾನೆ. ಹ್ಮ್ ಅಲ್ಲಿ ಬಿದ್ದು ಗಿದ್ದು ಏನಾರು ಆ ಕೆಸ್ರು ಪೆಸ್ರಲ್ಲಿ ಏನಾರ ಕೈ ಕಾಲ ಏನಾರ ಮಾಡ್ಕೊಂಡ್ ಬಂದ್ರು ಆಯ್ತು. ನಡಿ ಒಳಿಕ್ ನಡಿ ಸುಮ್ಕೆ. ಸರಿ ಕಣ, ಆಯ್ತು ಬಿಡಮ್ಮ. ಹ್ಮ್ ನಾನೇನು ಎಲ್ಲೂ ಏನೋ ಆಟ ಆಡಕ್ ಹೋಗಲ್ ಕಣ್ ಬಿಡು. ಏನೋ ಅಪರೂಪಕ್ಕೆ ಒಂದ್ ದಿವಸ ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರೋಣ ಅಂದ್ರುನು ನೀನು ಅಜ್ಜಿ ತರಾನೇ ಆಡೋದ್ ಕಲ್ತ್ಬಿಟ್ಟಿದ್ಯಾ ನೀನು. ಸರಿ ಕಣ, ಆಯ್ತು ಬಿಡು, ಹೋಗ್ ಓದ್ಕೊಳ್ತೀನಿ, ಇನ್ನೇನ್ ಮಾಡೋಣ. ಏ ಪಾಪ, ಮೊದ್ಲು ಊಟ ಮಾಡು ಹೋಗು. ಹ್ಮ್ ಊಟ ಮಾಡ್ಬಿಟ್ಟು ಆಮೇಕಿಂದ ಅದೇನ್ ಕೆಲ್ಸ ನೋಡ್ಕೊ ನೀನು, ಸರಿನಾ? ಸಂಜೆ ಕಡೆಯಿಂದ ಬೇಕಾದ್ರೆ ಒಂದ್ರಿಟು ಆಟ ಆಡ್ಕೊಂಡ್ ಬರೋ ಹೋಗುವಂತೆ ಕಳಿಸ್ತೀನಿ. ಇವಾಗಂತೂ ಬೇಡ ಕಣ್, ಹೋಗ್ ಮಗ ಸುಮ್ಮಕ್ಕೆ.
ಪಾಪ ಸುನಿಲ, ಯಾಕಪ್ಪ ಏನೋ ಅಮ್ಮನ ಹತ್ರ ಏನೋ ಕೇಳ್ತಿರಂಗಿದ್ಯಾ? ಯಾಕೆ ಏನಾಯ್ತಲ್ಲ ಮಗ, ಯಾಕೆ?
ಏನ್ ಇಲ್ಲ ಕಣಪ್ಪ. ಯಪ್ಪ ಏನ್ ಗೊತ್ತೇನಪ್ಪ ಮತ್ತೆ, ನನ್ನ ಫ್ರೆಂಡ್ಸ್ಗಳೆಲ್ಲಾನು ಅಲ್ಲಿ ದೇವಸ್ಥಾನ ಹತ್ರ ಆಟ ಆಡ್ತಿದಾರೆ ಕಣಪ್ಪ, ಚಂದು ಪ್ರದೀಪ ಅವರೆಲ್ಲಾರು. ನಾನು ಒಂದ್ ಗಳಿಗೆ ಹೋಗಿ ಆಟ ಆಡ್ಕೊಂಡ್ ಬರ್ತೀನಮ್ಮ ಅಂತ ಹೇಳಿದೆ, ಈ ಅಮ್ಮ ಅಪ್ಪ ಬೈತೈತ್ ಕಣಪ್ಪ, ಎಲ್ಲೂ ಬೇಡ ನಡಿ ಒಳಗಡೆಗೆ ಹೋಗ್ಬಿಟ್ಟು ಏನಾರು ಬಿದ್ದು ಏನಾರ ಮಾಡ್ಕೊಂತೀಯ ನೀನು, ತರಲೆಗಳು ಮಾಡ್ಕೊಂಡ್ ಬರ್ತೀಯ, ಒಳಗ್ ಹೋಗ್ಬಿಟ್ಟು ಅದೇನ್ ಕೆಲಸ ನೋಡ್ಕೊಂಡ್ ನಡಿ ಅಂತ ಹೇಳ್ದೈತ್ ಕಣಪ್ಪ. ಅದಕ್ಕೆ ಬೇಜಾರಾಗಂಗ ಆಗ್ತೈತ್ ಕಣಪ್ಪ. ಈ ಅಮ್ಮ ಕಳ್ಸ್ಕೊಡ್ತಿಲ್ಲ ಕಣಪ್ಪ, ಅಜ್ಜಿ ಮಾತ್ ಕೇಳ್ಕೊಂಡ್ಬಿಟ್ಟು. ಅಜ್ಜಿ ಹೇಳೈತೆ, ಹ್ಮ್ ಆ ಹುಡ್ಗಂಗೆ ಎಲ್ಲೋ ಆಟ ಆಡಕ್ಕೇನು ಕಳಿಸ್ಬೇಡ, ಕಾಯಿಲೆ ಗೀಲೆ ಬೀಳ್ತಿರ್ತಾನೆ, ಕಾಯಿಲೆ ಆಗ್ತಾನಂತ. ಹ್ಮ್ ಯಪ್ಪ ಮಳೆನೇ ಬರ್ತಿಲ್ ಕಣಪ್ಪ, ಮಳೆ ಬಂದಿದ್ರೆ ನಾನೇನು ಹೋಗ್ತಿರಲ್ ಕಣಪ್ಪ ಆಟ ಆಡ್ಕೊಂಡ್ ಬರಕ್ಕೆ. ಮಳೆ ಕಡಿಮೆ ಆಗೈತೆ ಆದ್ರೂ ನೋಡಪ್ಪ ಕಳ್ಸಿದಾರೇನು.
ನಿಮ್ಮ ಅಮ್ಮಯ್ಯ ನಿಮ್ಮ ಅಜ್ಜಿ ಹಿಂಗೆ ಬೈತಾರೆ, ನೀನ್ ತಲೆ ಕೆಡಿಸ್ಕೋಬೇಡ. ಹೋಗ್ಲ ಮಗ, ಹೋಗಿ ಆಟ ಆಡ್ಕೊಂಬ ಹೋಗು, ಏನ್ ಪರವಾಗಿಲ್ಲ, ಮಳೆನೂ ಇಲ್ಲ ಏನಿಲ್ಲ. ಒಂದ್ ಗಂಟ್ಗೆ ಬೇಗ ಹೋಗಿ ಹಿಂಗ್ ರಪ್ಪನೋಗ್ ರಪ್ಪನ್ ಬರ್ಬೇಕು ಮತ್ತೆ. ಹ್ಞೂ ನಿನ್ಗೆ ಆಟ ಆಡ್ಕೊಂಬರ್ಲಾಗ ಅಂತ ಕಳ್ಸಿರ ನೀನ್ ಏನ್ ಮಾಡ್ತೀಯ ಅಂದ್ರೆ ನೀನು ಇವಾಗ ಹೋದ್ರೆ ಕತ್ಲಾದ್ರೂ ಬರಲ್ಲ ನೀನ್ ಹುಡ್ಗ ನೀನು. ಹ್ಞೂ ಏನೋ ಕಳಿಸ್ತಿದ್ದಾರೆ, ಒಂದ್ ಅರ್ಧ ಗಂಟೆ ಆಟ ಆಡ್ಕೊಂಡು ಬರೋಣ, ಮನೆ ಕೆಲಸ ಮಾಡ್ಕೊಳಣ ಅನ್ನಂಗಿಲ್ಲ ನೀನು. ಹ್ಞೂ ಸರಿ ಸರಿ ಆಯ್ತು, ಹೋಗ್ಬಾ ಹೋಗು, ಆಟ ಆಡ್ಕೊಂಬ ಒಂದ್ ಗಳಿಗೆ.
ಏ ಸುಮ್ಕಿರ್ರಿ ನೀವು, ಆ ಹುಡ್ಗಂಗ್ ಹುಷಾರಿರಲ್ಲ ಏನಿಲ್ಲ. ಇವಾಗ ಒಂದ್ರೇಟು ಮಳೆ ಕಡಿಮೆ ಆಗೈತೆ. ಹ್ಮ್ ತಿರ್ಗಾ ಏನಾದ್ರು ಸ್ವಾನೆ ಏನಾದ್ರು ಬಂತು ಅಂದ್ರೆ ನೆನ್ಕೊಂಡ್ ಬಂದ್ಬಿಡ್ತಾನೆ, ತಿರ್ಗಾ ಕೆಮ್ಮು ನೆಗಡೆ ಶೀತ ಅಂತ ಕುತ್ಕೊಂಡ್ಬಿಡ್ತಾನೆ, ಜ್ವರ ಬಂತು ಅಂತ. ಆ ಮೊದ್ಲೇ ಎರಡ್ ಮೂರ್ ಸಲ ಕಾಯಿಲೆ ಬಿದ್ಬಿಟ್ಟು ಸ್ಕೂಲಿಗೆ ಬೇರೆ ಆಬ್ಸೆಂಟ್ ಆಗಿದ್ದಾನೆ. ತಿರ್ಗಾ ಏನಾದ್ರೂ ಆಬ್ಸೆಂಟ್ ಆಗ್ಬಿಟ್ರೆ ಸ್ಕೂಲಿಂದ ಬೇರೆ ರಜೆ ಹಾಕಬೇಕು. ಹ್ಮ್ ಕಾಯಿಲೆ ಪಾಯಿಲೆ ಆಗ್ಬಿಟ್ರೆ ತಿರ್ಗಾ ಸ್ಕೂಲಿಗೆ ರಜೆ ಹಾಕ್ಬೇಕು ಬೇಕು, ಮತ್ತೆ ಪಾಠ ಎಲ್ಲ ಹಿಂದುಳಿತವೆ. ಸುಮ್ಕಿರಿ, ನಿಮಗ್ ಗೊತ್ತಾಗಲ್ಲ. ಹ್ಮ್ ಎಲ್ಲ ಹೋಗೋದ್ ಬೇಡ, ಅವನಿಗೆ ಹುಷಾರಿರಲ್ಲ. ನೀವು ಎಲ್ ಬೇಕಲ್ಲೇ ಕಳಿಸ್ತೀರಲ್ರಿ ಆಟ ಆಡ್ಕೊಂಬರಕ್ಕೆ, ಅವನಿಗೆ ಇಷ್ಟ ಸಿಕ್ಕಿದ್ರೆ ಸಾಕು. ಅತ್ತೆ ನೋಡಿದ್ರೆ ಸು ಅತ್ತೆ ಬೈತಾರ ನೋಡ್ರಿ, ನನ್ನ ಮಾತ್ ಕೇಳ್ರಿ. ಹ್ಮ್ ಎಲ್ಲೂ ಕಳಿಸ್ಬೇಡ್ರಿ, ಸುಮ್ಕಿರ್ರಿ, ಇಲ್ಲೇ ಮಂತಾವಲೆ ಬೇಕಾದ್ರೆ ಆಟ ಆಡ್ಕೊಳ್ಳಿ ಅವನು.
ಹೋಗ್ಲಿ ಬಿಡೆ ಅತ್ಲಾಗಿ, ಆ ಏನೋ ಮಗ ಆಸೆ ಮಾಡ್ತಿದ್ದಾನೆ, ಆಟ ಆಡ್ಕೊಂಬರ್ಲಿ ಬಿಡು. ಹ್ಞೂ ಏನು ಕಾಯಿಲೆ ಆಗಲ್ಲ ಏನಿಲ್ಲ, ಮಳೆ ಏನಿಲ್ಲ. ಅಮ್ಮಯ್ಯ ಬೇಕಾದ್ರೆ ಬೈದ್ರೆ ನಾನು ಹೇಳ್ತೀನಿ ಕಣ್, ಸುಮ್ನಿರು. ಹ್ಞೂ ಪಾಪ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ರಪ್ಪನೋಗ್ ರಪ್ಪನ ಬಂದ್ಬಿಡ್ಬೇಕು. ಹ್ಞೂ ಮತ್ತೆ ನಿಮ್ಮ ಅಜ್ಜಿ ಏನಿಲ್ಲ ನನಗ್ ಬೈಯುತ್ತೆ, ಮತ್ತೆ ನೀನು ಜಾಸ್ತಿ ತಡ ಮಾಡ್ಕೊಂಡ್ ಬಂದ್ರೆ ಅಂದೆ. ಹ್ಞೂ ಆ ಹುಡ್ಗಂಗ್ ಇಲ್ದವೆಲ್ಲ ಕಳಿಸ್ತೀಯ ಅಂತ ನನಗ್ ಬೈಯುತ್ತೆ, ನೀನ್ ಬೇಗ ಬಂದ್ಬಿಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಹೋಗ್ ಹೋಗ್ ಜೋಪಾನಾಗ ಆಟ ಆಡ್ಕೊಂಬ ಹೋಗು.
I I ಹೆಂಗ ಅಪ್ಪಯ್ಯ ಕಳಿಸ್ತೈತೆ ನನ್ಗೆ ಆಟ ಆಡಕ್ಕೆ. ಹ್ಞೂ ಸರಿ ಕಣಪ್ಪ ಆಯ್ತು. ಯಪ್ಪ ನಾನೇನು ಜಾಸ್ತಿ ಹೊತ್ತೇನ್ ಮಾಡೋದ್ ಬಿಡಪ್ಪ, ಹಿಂಗ ಅಪ್ಪನೋಗ್ರ ಅಪ್ಪನ್ ಬರ್ತೀನಿ ಕಣಪ್ಪ. ಹ್ಞೂ ಸುಮ್ಕಿರು. ಹ್ಮ್ ಅದ್ ನೀನು ಅಜ್ಜಿ ಕೇಳೋಕ್ಕಿಂತ ಮುಂಚೆನೆ ನೀನೆ ಹಿಂಗ್ ಬಂದ್ಬಿಡ್ತೀನಿ ಕಣಪ್ಪ. ಹಿಂಗ್ ಹೋಗಿ ಆಟ ಆಡ್ಕೊಂಡು ಒಂದೇ ಒಂದ್ ಆಟ ಆಡೋದು, ನಾನು ಜಾಸ್ತಿ ಹೊತ್ತೇನ್ ಆಟ ಆಡ್ಕೊಂಡ್ ಬರಕ್ ಹೋಗಲ್ಲ ಬಿಡಪ್ಪ. ಅಲ್ಲ ರೀ, ಅವನಿಗೆ ಮೊದ್ಲೇ ಹುಷಾರಿರಲ್ಲ ಕಣ್ರಿ. ನೀವು ನೋಡಿದ್ರೆ ನೀವು ತಿರ್ಗಾ ಅವನಿಗೆ ಆಟ ಆಡ್ಕೊಂಡ್ ಬರಕ್ ಕಳಿಸ್ತಿರಲ್ಲ. ಆ ಅವನು ಏನೋ ದೇವಸ್ಥಾನ ಹತ್ರ ಆಟ ಆಡ್ಕೊಂಡ್ ಬರ್ತೀನಿ ಊರು ಹುಡುಗರ ಜೊತೆ ಅಂತ ಹೇಳ್ತಾನೆ. ಅವನಿಗೇನ್ ಕಳ್ಸೋದಕ್ ನನ್ಗೇನ್ ಬೇಜಾರಿಲ್ಲ. ತಿರ್ಗಾ ಅವ್ನು ಏನ್ ಮಾಡ್ತಾನೆ ಗೊತ್ತೇನ್ರಿ, ಅವನು ಊರ್ ಹುಡುಗರಿಗೆಲ್ಲ ಸೇರ್ಸ್ಕೊಂಡ್ಬಿಟ್ಟು ತೋಟದ ಹತ್ರ ಹೋಗೋದು, ಹೊಲತ್ತ ಹೋಗೋದು, ಅಕ್ಕಿ ಗೂಡ್ ತಗೊಂಬರಕ್ ಹೋಗೋದು, ಅದು ಇದು ತರಲೆ ಮಾಡ್ತಾನೆ. ಹ್ಞೂ ಏನಾದ್ರೂ ಹೆಚ್ಚು ಕಮ್ಮಿ ಏನಾದ್ರೂ ಆದ್ರೆ ಯಾರು ಹೊಣೆ ಆಗ್ತಾರೆ ಹೇಳ್ರಿ? ನಾವು ನೋಡ್ಕೊಂಡೆ ಕುಂತಿರ್ತೀವ ಅವನಿಗೆ. ಅದಕ್ಕೆ ಅವನಿಗೆ ಎಲ್ಲೂ ಕಳ್ಸೋದು ಬೇಡ, ಮಂತವಲೆ ಆಟ ಆಡ್ಕೊಳ್ಳಿ. ಬೇಕಾದ್ರೆ ಅವನಿಗೆ ಅದೇನ್ ಆಟ ಆಡೋ ಸಾಮಾನುಗಳೆಲ್ಲ ತಗೊಂಬಂದ್ ಕೊಡೋಣ, ಇಲ್ಲೇ ಆಟ ಆಡ್ಕೊಳ್ಳಿ ಅಂತ ನಾನು ಅದಕ್ಕೆ. ಹ್ಞೂ ನೀವು ನೋಡಿದ್ರೆ ಬಂದಿದ್ದಲ್ಲೇ ಆರಾಮಾಗಿ ಕಳ್ಸ್ಬಿಟ್ರಿ ಆ ಹುಡುಗಂಗೆ.
ಅಯ್ಯ ಅಯ್ಯ ಎಲ್ಲೂ ಹೋಗಲ್ ಕಣ್ ಹೇಳೆ. ಹ್ಞೂ ಏನೋ ಊರು ಹುಡುಗರ ಜೊತೆ ಒಂದ್ ಗಳಿಗೆ ಆಟ ಆಡ್ಕೊಂಬರಕ್ ಹೋಗಿದಾನೆ, ಹೋಗ್ಲಿ ಬಿಡು. ಓ ನೀವು ಪಾಪ ಹುಡ್ಗಂಗೆ ಎಲ್ಲದಕ್ಕೂ ಎಲ್ಲೂ ಕಳ್ಸಲ್ಲ ಏನಿಲ್ಲ ಅತ್ಲಾಗಿ. ಹ್ಞೂ ಕಾಯಿಲೆ ಬೀಳ್ತಾನೆ, ಹುಷಾರಿರಲ್ಲ ಅಂತ ಹೇಳಿರೆ ಹಾ ಹಂಗಂತ ಎಲ್ಲೂ ಆಟ ಆಡಕ್ ಹೋಗೋದ್ ಬೇಡವಾ ಅವನು? ಸುಮ್ಕಿರ್ರಿ.
ಇದ್ಯಾಕೆ ಇವತ್ತು ಎಲ್ಲೂ ಹೋಗಿಲ್ಲ, ಮಂತವಲೇ ಇದ್ದೀರಾ?
ಯಾ ಇನ್ನೆಲ್ಲೇ ಹೋಗೋಣ, ಎಲ್ಲೂ ಏನ್ ಕೆಲಸ ಇಲ್ಲ, ಅದಕ್ಕೆ ಮಂತಾವಲೆ ಕುಂತಿದ್ದೀನಿ, ಇನ್ನೇನ್ ಮಾಡೋಣ ಹೇಳು. ಹ್ಞೂ ಒಂದ್ ಅರ್ಧ ಗಂಟೆ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡ್ ಬಂದೆ. ಹ್ಞೂ ಇಲ್ಲಿ ಅಪ್ಪ ಅಮ್ಮ ಯಾರೂ ಕಾಣ್ತಾನೆ ಇಲ್ಲ, ಎತ್ಲಾಗೋದ್ರು?
ಒಳಗಡೆಗೆ ಇರ್ಬೇಕು. ಹ್ಞೂ ಅತ್ತೆ ಅದೇನ್ ಮಾಡ್ತಿದಾರೆ ಏನ, ಆ ಮಾಮ ಏನು ತೋಟದ ಹತ್ರ ಹೋಗಿದಾರ ಏನು ಒಳಗಡೆಗೆ ಮಲ್ಕೊಂಡಿದಾರ ಗೊತ್ತಿಲ್ಲ. ಮಾಮ ಸಾಮಾನ್ಯಕ್ಕೆ ಮಲ್ಕೊಂಡಿರ್ಬೇಕು ಒಳಗಡೆಗೆ. ಹ್ಞೂ ಓಹೋ ಏನೇ ಅಮ್ಮಣ್ಣಿ ಸರೋಜಮ್ಮ, ಓಹೋ ನೀನೇನು ಅತ್ತಿ ತಗೊಂಡ್ಬಿಟ್ಟು ಬತ್ತಿ ಮಾಡ್ತಿದೀಯ ನಮ್ಮ ದೀಪಕ್ಕೆ? ಆ ಆಹಾ ನೀನು ಒಂಥರ ನಿಮ್ಮ ಅತ್ತೆ ಹಂಗೆ ಕಣಮ್ಮ, ಒಂದ್ ಗಳಿಗೆ ಕೂತ್ಕೊಂಡಲ್ಲ ಏನಾದ್ರೂ ಒಂದೊಂದ್ ಕೆಲ್ಸಗಳು ಮಾಡ್ತಾನೆ ಇರ್ತೀಯ ಹುಡಿಕೊಂಡು ಹುಡಿಕೊಂಡು. ಆ ನೋಡ್ದೆ ನಮ್ಮ ಪರವಾಗಿಲ್ಲ ಕಣ್ತಾಯಿ ನೀನು ಒಂಥರ ಕಣ್ ಬಾರ್ಶ ಅಂತಕಯ್ಯ. ಹ್ಮ್ ಇನ್ನೇನ್ ಮಾಡೋಣ, ದೀಪಕ್ಕೆ ಬತ್ತಿಗಳು ಖಾಲಿ ಆಗ್ಬಿಟ್ಟಿದ್ವು, ಅದಕ್ಕೆ ಅತ್ತಿ ಇನ್ನೇನು ನಮ್ಮದ್ರಲ್ಲೇನೆ ಹತ್ತಿ ಗಿಡ ಐತೆ ಮನೆ ಪಕ್ಕದಲ್ಲೇನೆ. ಹ್ಞೂ ಹತ್ತಿ ಚೆನ್ನಾಗಿ ಬಿಟ್ಟಿದ್ದು ಕಣಕ್ಕ, ಜಾಸ್ತಿ ನಂಗೆ ಬಿಟ್ಟಿತ್ತು, ಅದಕ್ಕೆ ಸುಮ್ಕೆ ಅವೆಲ್ಲ ಹಾಳಾಗದ್ ಯಾಕೆ, ಅಲ್ಲಿಂದ ಎಲ್ಲ ಹತ್ತಿ ಬಿಡಿಸ್ಕೊಂಡ್ ಬಂದ್ಬಿಟ್ಟು ಆ ಒಂದಿಟ್ಟು ದೀಪದ ಬತ್ತಿ ಎಲ್ಲ ಮಾಡ್ಕೊಂತಿದ್ದೀನಿ ಕಣಕ್ಕ. ಹಂಗಂದ್ರೆ ಇನ್ನು ದೇವ್ರ ಪೂಜೆ ಬೇರೆ ನಮ್ದೇ ಅಲ್ವಾ, ಅದಕ್ಕೋಸ್ಕರ ಹತ್ತಿಗಳು ಬೇರೆ, ಹತ್ತಿದ್ಗೆ ಇದು ದೀಪದ ಬತ್ತಿಗಳೆಲ್ಲ ಬೇಕು, ಅದಕ್ಕೋಸ್ಕರ ಅತ್ಲಾಗಿ ಏನು ಕೆಲ್ಸಗಳು ಏನು ಇರಲಿಲ್ಲ ಕಣಕ್ಕ, ಪುರ್ಸತ್ತಾಗಿ ಇದ್ದೆ, ಅದಕ್ಕೆಲ್ಲ ಬತ್ತಿಗಳೆಲ್ಲ ಮಾಡ್ಕೊಳ್ತಿದೀನಿ. ಹ್ಞೂ ಬಾರಕ ಬಾರಕ ಕುತ್ಕೋ ಬಾರಕಯ್ಯ. ಹ್ಞೂ ಏನ್ ಸಮಾಚಾರ? ಸಮಾಚಾರ ಇನ್ನೇನಿಲ್ಲ ಕಣಮ್ಮ. ಹ್ಞೂ ಅದೇ ಮಾಮೂಲಿ, ಇನ್ನೇನ್ ಮಾಡೋಣ, ನನ್ಗೂ ಅಂತವೆಲ್ಲ ಏನು ಕೆಲ್ಸ ಇರಲ್ಲ, ಅದಕ್ ಬಂದ್ಗೆ. ಹ್ಞೂ ಒಂದ್ ಗಳಿಗೆ ಗೌರಜ್ಜಿಗೆಲ್ಲ ಮಾತಾಡ್ಸ್ಕೊಂಡು ಹೋಗೋಣಂತ. ಬಲು ದಿವಸದಿಂದ ಬಂದಿರಲಿಲ್ಲ, ಈ ಗೌರಜ್ಜಿ ನೋಡಿದ್ರೆ ಸುಮ್ಕೆ ರೇಗಾಡುತ್ತೆ. ಹ್ಞೂ ಎಲ್ ಸಿಕ್ಕಿದ್ರು ಬೈತಿರುತ್ತೆ, ಏನೇ ಅಮ್ಮಣ್ಣಿ ನಮ್ಮ ಅಂತವಳೆ ಬರಲ್ಲ ಏನಿಲ್ಲ, ನೀನು ಇತ್ತೀಚೆಗೆ ಯಾಕ ಬಲು ಕಲ್ತ್ಕೊಂಡ್ಬಿಟ್ಟೆ ಹಂಗೆ ಹಿಂಗೆ ಅಂತ ಹೇಳ್ತಿರುತ್ತೆ. ಅದಕ್ಕೆ ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ. ಹ್ಞೂ ಎತ್ಲಾಗೋ ಆಯ್ತಾ ಅಜ್ಜಿ ಕಾಣ್ತಾನೆ ಇಲ್ಲ? ಹಾ ಏನ್ ಮಲ್ಕೊಂಡೈತಾ ಹೋಗಿ? ಇಲ್ಲ ಕಣಕ್ಕ ಮಲ್ಕೊಂಡಿಲ್ಲ, ಅತ್ತೆ ಒಳಗಡೆಗೆ ಏನೋ ಕೆಲಸ ಏನೋ ಮಾಡ್ತಿರ್ಬೇಕು. ಹ್ಞೂ ಅತ್ತೆ ಯಾವತ್ತು ಹಿಂಗೆ ಮಧ್ಯಾಹ್ನದ ಹೊತ್ತು ಮಲ್ಕೊಳೋದು, ಎಷ್ಟೇ ಕುಂತಿದ್ರು ಯಾವತ್ತು ಮಲ್ಕೊಳಕ್ ಹೋಗಲ್ ಕಣಕ್ಕ. ಹ್ಞೂ ಒಳಗಡೆಗೆ ಏನೋ ಕೆಲಸ ಮಾಡ್ತಿದಾರೆ, ತಡೀರಿ ಕರಿತೀನಿ ಬರ್ತಾರೆ. ಹ್ಞೂ
ಅಮ್ಮ ಒಳಗಡಿಕೆ ಇರಬೇಕು ಕಣ್ ಶಾಂತಕ್ಕ, ತಡಿ ಕರಿತೀನಿ. ಹ್ಞೂ
ಪಾಪ ಎಲ್ಲ ಪಾಪ ಕುಮಾರಣ್ಣ, ಇವತ್ತೇನ್ ಇಷ್ಟೊಂದು ಪುರ್ಸೊತ್ತಾಗಿ ಕೂತ್ಕೊಂಡ್ಬಿಟ್ಟಿದ್ಯಲ್ಲ? ದಿನಾಲೂ ಒಂದ್ ಗಳಿಗೆ ಪುರ್ಸೊತ್ತಾಗಿರಲ್ಲ, ಕೆಲ್ಸಗಳು ಇರ್ತಾವಂತ ಹೋಗ್ತಿರ್ತೀಯ. ಇವತ್ ನೋಡಿದ್ರೆ ಇಷ್ಟೊಂದ್ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಲ್ಲಪ್ಪ, ಏನ್ ಸಮಾಚಾರ? ಆ
ಇನ್ನೇನ್ ಸಮಾಚಾರ ಅಕ್ಕ, ಒಂದೇ ಸಮನೆ ಇರುತ್ತ ಕೆಲ್ಸಗಳು. ಒಂದೊಂದ್ ದಿವಸ ಕೆಲಸ ಇರುತ್ತೆ, ಒಂದೊಂದ್ ದಿವಸ ಇರಲ್ಲ. ಅದಕ್ಕೆ ಏ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಇತ್ತು. ಬೆಳಿಗ್ಗೆ ದಿನ ಎದ್ದಡ್ಕಲ್ಲೇ ಬೇರೆ ಹೋಗಿದ್ದೆ, ಹೋಗಿ ಮುಗಿಸ್ಕೊಂಡ್ ಬಂದೆ. ಇನ್ನೇನ್ ಮಾಡೋಣ, ಆರಾಮಾಗಿ ಬಂದು ಕೂತ್ಕೊಂಡ್ಬಿಟ್ಟೆ ಕಣಕ್ಕ. ನನ್ಗೂ ಯಾಕ ಸಾಕಾಗಂಗಾಯ್ತು ಅದಕ್ಕೆ. ಹ್ಞೂ
ಇರ್ಲಿ ಬಿಡ್ಲ ಮಗ, ಇನ್ನೇನು ಕೆಲ್ಸಗಳು ಇದ್ದಾಗ ಮಾಡ್ಕೊಳೋದು, ಮಿಕ್ಕಿ ಟೈಮಲ್ಲಿ ಆರಾಮಾಗಿ ಕೂತ್ಕೊಳ್ಳೇಬೇಕು. ಇನ್ನೇನ್ ಮಾಡ್ತೀಯ? ಆ ಕೆಲ್ಸ ಇಲ್ದಲೇ ಇದ್ರೆ ಇನ್ನೇನಪ್ಪ ಮಾಡ್ತೀಯ ಇನ್ನೇನು? ನೀವೇನು ಪಾಪ ಇದ್ರೆ ಅಂತೂ ಕೆಲ್ಸಗಳಂತೂ ಹೊಲದ್ದು ತೋಟದಾಗ್ಲಿ ಕೆಲ್ಸಗಳು ಮಾಡ್ಕೊಳ್ತೀರಾ, ಬೇರೆ ಕಡೆನೂ ಕೆಲ್ಸಕ್ಕೆ ಹೋಗ್ತೀರಾ. ಆ ಪುರ್ಸೊತ್ತಾಗಿದ್ದಾಗ ಇರು, ಏನು ಆಗಲ್ಲ. ಹ್ಞೂ ಮತ್ತೆ ಇನ್ನೇನ್ ಸಮಾಚಾರ ಅಲ್ಕಂಡ ಮಗ? ಆ ಅದೇ ನಾನು ನಮ್ದು ಹೊಲ ಹೇಳಿದ್ನಲ್ಲ, ಆ ಬಹಳ ವರ್ಷದಿಂದ ಅದು ಆಳ್ ಬಿಟ್ಟಿದೀವಿ, ರೋಜದ ಮನೆಗಳೆಲ್ಲ ಬಹಳ ಇದಾವೆ. ಒಂದ್ ಸ್ವಲ್ಪ ಆ ಐದು ನೇಗ್ಲಿಂದ ನಿಮ್ದು ಟ್ಯಾಕ್ಟ್ರಿಯಿಂದ ನೀನು ಎಲ್ಲದನ್ನು ಆ ರೋಜದ ಮನೆ ಎಲ್ಲ ಒಂದ್ ಸ್ವಲ್ಪ ತಕ್ಕೊಡ್ಲ ಪಾಪ ಬಡ್ಡೆ ಸಮೇತ. ಆ ಟ್ಯಾಕ್ಟ್ರಿಯಿಂದ ತೆಗಿತೀಯಲ್ಲ. ಅವತ್ತೇನೆ ಬಂದ್ಬಿಟ್ಟು ನಮ್ಮ ಅಪ್ಪ ಹೇಳೈತೆ ನಿನ್ಗೆ. ಹ್ಞೂ ಆ ಬೇರೆಯವ್ರಿಗೆ ಯಾರು ಹೇಳು ಅಂತ ಹೇಳಿದಾಗ ಅವರಿದ್ದವರು ಇಲ್ಲ ಕುಮಾರಣ್ಣನೇ ಬಲು ಚೆನ್ನಾಗಲ್ಲ, ಆ ರೋಜದ ಮನೆ ಎಲ್ಲ ಟ್ಯಾಕ್ಟ್ರಿಯಿಂದಾನೇ ಎಲ್ಲ ತಕ್ಕೊಟ್ಟು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಉಕ್ಕಿ ಎಲ್ಲ ಹೊಡ್ಕೊಂಡು ಹೋಗ್ತಾನೆ ಸುಮ್ಕಿರು ಅಂತ ಹೇಳಿರು. ನಾನು ಅದಕ್ಕೆ ಸರಿ ಕಣ್ರಿ ಆಯ್ತು, ನಾನು ಒಂದು ಮಾತು ಹೇಳ್ತೀನಿ ಕುಮಾರಣ್ಣಂಗ ಅಂತ ಹೇಳಿದ್ದೆ. ಯಾಕ್ಲ ಮಗ, ಯಾಕೆ ದುಡ್ಡು ಕೊಡಲ್ವಂತೀವ ನಾವು? ಹೋಗ್ಬಿಟ್ಟು ಒಂದ್ ಸ್ವಲ್ಪ ಅದೊಂದ್ ಸ್ವಲ್ಪ ರೆಡಿ ಮಾಡ್ಕೊಡ್ಲ ಮಗ. ಪುರ್ಸೊತ್ತಾಗಿದ್ಯಾ? ಇವತ್ತೇ ಹೋಗ್ ಬಂದಿದ್ರೆ ಆಗ್ತಿರಲ್ವಾ?
ಕಣ್ ಶಾಂತಕ್ಕ, ತಕ್ಕೊಡೋದಕ್ಕೇನಕ್ಕ ತಕ್ಕೊಡ್ತೀನಿ. ಹ್ಞೂ ನನ್ಗೇನು ಅದೇನ್ ತೊಂದರೆ ಏನಿಲ್ಲ. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಸಮಸ್ಯೆ, ನನ್ಗೇನ್ ದುರಾಂಕಾರನ ನೀನೇ ಹೇಳು. ಆ ನಾನು ಯಾವತ್ತಾದ್ರೂ ಹಿಂಗೆಲ್ಲ ಮಾಡಿದಿನ? ನೀವು ಹೇಳಕ್ಕಿಂತ ಮುಂಚೆನೇ ಹೇಳಿ ಅರ್ಧ ಗಂಟೆ ಒಂದ್ ದಿವಸದಲ್ಲೇ ಎಲ್ಲ ಕೆಲಸ ಮಾಡ್ಕೊಡ್ತೀನಿ, ಅದೇನ್ ತೊಂದರೆ ಏನಿಲ್ಲ. ಟ್ಯಾಕ್ಟ್ರಿ ತಗೊಂಡು ಹೋಗ್ಬಿಟ್ಟು ಬೇಕಾರೆ ಆ ರೋಜದ ಮನೆ ಎಲ್ಲ ಬಡ್ಡೆ ಸಮೇತ ಬೇಕಾರೆ ಐದ್ ರೆಕ್ಕೆ ನೆಗ ಸಿಂಗಲ್ ರೆಕ್ಕೆ ನೆಗೆಯಿಂದ ನೇಗ್ಲಿಂದ ತೆಗೆದು ಬಿಡ್ಬೋದು, ತೊಂದರೆ ಏನಿಲ್ಲ. ಆದ್ರೆ ಏನ್ ಮಾಡ್ತೀಯ, ನಿಮ್ದು ಹೊಲ ಇರೋದು ಆ ಎಲ್ಲಾ ಹೊಲದವ್ರ ಮಧ್ಯದಲ್ಲೈತೆ, ಸುತ್ತೋಗ್ಲೂ ರಾಗಿ ಹಾಕಿದ್ದಾರೆ. ಹ್ಞೂ ಎತ್ಲಾಗ ಹೋಗೋಣ ಹೇಳು ಟ್ಯಾಕ್ಟ್ರಿ, ನಾನು ರಾಗಿ ಮೇಲಾಸಿ ಟ್ಯಾಕ್ಟ್ರಿ ಹೊಡ್ಕೊಂಡ್ ಬರಕ್ ಆಗಲ್ಲ ಏನಿಲ್ಲ. ಹ್ಞೂ ಹೆಂಗೆ ಹೆಂಗ್ ಬೇಕಂಗೆ ಮಾತಾಡ್ತಾರೆ, ಮಾತಾಡೋದಲ್ಲ ನಮಗೂ ಒಂದ್ರಿಟು ಜ್ಞಾನ ಬೇಕಲ್ವೇನಕ್ಕ. ಈಗ ಬೆಳೆ ಹಾಕಿದ್ದಾರೆ, ಬೆಳೆ ಮೇಲೆನೇ ನಾವು ಟ್ಯಾಕ್ಟ್ರಿ ಹೊಡ್ಕೊಂಬರಕ್ ಆಗುತ್ತಾ, ಹೊಡ್ಸ್ಕೊಂಬರಕ್ ಆಗುತ್ತೇನಕ್ಕ? ಹಂಗಾಗಿ ಜಾಗ ಇಲ್ಲ. ನಾನು ಅವತ್ತು ಹೋಗಿದ್ದೆ, ಹೋಗಿ ವಾಪಸ್ ಬಂದೆ ಕಣಕ್ಕ. ಹ್ಞೂ ನೀವ್ ಹೇಳಿ ಮಾರನೇ ದಿವಸನೇ ಹೋಗಿ ಎಲ್ಲ ಅತ್ಲಾಗಿ ರೋಜದ ಮಣೆ ಎಲ್ಲ ತಕ್ಕೊಟ್ಟು ಅತ್ಲಾಗಿ ಟ್ಯಾಕ್ಟ್ರಿಯಿಂದಾನೆ ಉಕ್ಕೆ ಹೊಡ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ ಅಂತಾನೆ ಹೋಗಿದ್ದೆ. ಹೋಗಿ ನಾನು ಅರ್ಧ ಗಂಟೆ ನೋಡಿದೆ, ಎತ್ಲಾಗಾರ ಟ್ಯಾಕ್ಟ್ರಿ ಎಲ್ಲ ಸರ ಹೋಗುತ್ತೇನಂತ. ಹೋಗಲ್ಲ ಕಣಕ್ಕ. ಈ ಕಡೆ ಆ ನಂಜುಂಡಣ್ಣವ್ರು ಹಾಕಿದ್ದಾರೆ, ಈ ಕಡೆ ಆ ಗಂಗಣ್ಣವ್ರು ಹಾಕಿದ್ದಾರೆ, ಈ ಕಡೆ ನಮ್ದು ಹೊಲ ಐತೆ, ಎಲ್ಲ ಸುನು ಹೋಗಕ್ಕಾಗಲ್ಲ, ಎಲ್ಲ ಬೆಳೆಗಳು ಹಾಕಿದ್ದಾರೆ. ಹಂಗಾಗಿ ಆ ಏನಿದ್ರು ನಿಮ್ಗೀಗ ಒಂದ್ ಎರಡ್ ಮೂರ್ ತಿಂಗಳು ಆದ್ಮೇಲೆನೆ ರಾಗಿ ಬೆಳೆ ಎಲ್ಲ ಕಟಾವ್ ಆದ್ಮೇಲೆನೆ ನಿಮ್ದು ಅಲ್ಲಿ ತಕ್ಕೊಡ್ತೀನಿ ಸುಮ್ನಿರಕ್ಕ, ನೀನೇನ್ ತಲೆ ಕೆಡ್ಸ್ಕೊಬೇಡ.
ಸರಿ ಕಣ್ಲ ಮಗ, ಆಯ್ತು, ನಿನ್ನಿಷ್ಟ ಕಣಪ್ಪ. ಹ್ಞೂ ಇನ್ನೇನ್ ಮಾಡಕ್ಕಾಗುತ್ತೆ ಇವಾಗ? ಪಾಪ ನೀನು ಟ್ಯಾಕ್ಟ್ರಿ ಹೋಗಲ್ಲ ಅಂತ ನೀನೇ ಹೇಳ್ತಿದ್ಯಾ ಅಂದ್ಮೇಲೆ ಏನು ಮಾಡಕ್ಕಾಗಲ್ಲ. ಮಾತ್ರ ಬೆಳೆಗಳೆಲ್ಲ ಹಾಕಿದ್ದಾರೆ, ಆ ಬೆಳೆಗಳ ಮೇಲೆ ಎಲ್ಲ ಟ್ಯಾಕ್ಟ್ರಿ ಹೋಗಕ್ಕಾಗಲ್ಲ. ನಾಲ್ಕು ಮೂಲೆಯಲ್ಲೂ ಹಾಕಿದ್ದಾರೆ, ನಾಲ್ಕು ಕಡೆನೂ ಎತ್ಲಾಗೂ ಹೋಗಕ್ಕಾಗಲ್ಲ. ಸರಿ ಕಣ, ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ.
ಓಹೋ ಹೋ, ಏನಪ್ಪ ಇವತ್ತು ಏನು ಶಾಂತಕ್ಕ ಬಂದ್ಬಿಟ್ಟೈತಾರೆ ಮಂತವ, ನಮ್ ಗೌರಜ್ಜಿ ಮಂತವ. ಆ ಏನ್ ಶಾಂತಕಯ್ಯ, ಏನ್ ಗೌರಜ್ಜಿ ಮಂತವ ಬಂದ್ಬಿಟ್ಟಿದಿ, ಏನ್ ಸಮಾಚಾರ? ಅಬ್ಬಬ್ಬಬ್ಬ, ಏನ್ ಪುರ್ಸತ್ತಾಗ ಬಂದ್ಬಿಟ್ಟು ಕುತ್ಕೊಂಡ್ಬಿಟ್ಟಿಯಲ್ಲಪ್ಪ ನಮ್ ಶಾಂತಕ್ಕ ಇವತ್ತು, ಯಾವತ್ತು ಇಲ್ದಿರೋದು. ಏ ಅಮ್ಮಣ್ಣಿ ನೇತ್ರಮ್ಮ ಸುಮ್ಮಕ್ ಬಾರೆ. ಆಹ್, ಈ ಹುಡುಗಿ ನೋಡು ಯಾವಾಗ್ಲೂ ಆಡ್ಕೊಳದ್ ಬಿಡಲ್ಲಪ್ಪ ಈ ಹುಡುಗಿ. ಹ್ಮ್ ಯಾಕೆ ನಾನು ಯಾವತ್ತು ಹಂಗಾರೆ ಬಂದು ಮಾತಾಡ್ಸ್ಕೊಂಡು ಹೋಗಲ್ವಾ? ನಿಮ್ಮಂತಾಲು ಬರ್ತೀನಿ, ಗೌರಜ್ಜಿ ಮಂತಾಲು ಬರ್ತೀನಿ, ಎಲ್ಲಾರ ಮಂತಾಲು ಬರ್ತೀನಿ. ಏನಂದ್ರೆ ಕೆಲ್ಸಗಳಿದ್ದಾಗ ಎಲ್ಲೂ ಓಡಾಡಕ್ಕಾಗಲ್ಲ ಆಟೆಯ. ಅದ್ ಬಿಟ್ರೆ ಮಿಕ್ಕಿ ಟೈಮಲ್ಲೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಲ್ಲೇ. ಆ ನೋಡಿ ಈ ಹುಡುಗಿ ಹೆಂಗ್ ಮಾತಾಡ್ತಾಳಂತ ಇವಳು, ನಮ್ ನೇತ್ರಮ್ಮ ಇದ್ದಾಳಲ್ಲ ಇವಳು. ಹ್ಮ್ ತಮಾಷೆ ಮಾಡ್ದೆ ಕಣಕ್ಕ. ಹ್ಮ್ ಮತ್ತಿನ್ನೇನ್ ಸಮಾಚಾರ? ಸಮಾಚಾರ ಇನ್ನೇನಮ್ಮ ಹೇಳೋದ್ ನಾವು, ನೀನೇ ಹೇಳ್ಬೇಕು. ಅಲ್ಕಣ್ ತಾಯಿ, ಏನ್ ಕಾಣಿಸ್ತಾನೆ ಇಲ್ಲ, ಎತ್ಲಾಗ ಹೋಗಿದ್ದೆ? ಆ ಎತ್ಲಾಗೂ ಇಲ್ಲ, ಸುಮ್ಕಿರಕ ಆತಾಗಿ. ಹ್ಮ್ ಗೌರಿ ಹಬ್ಬಕ್ಕೆ ನಾವು ನಾಗರ ಪೂಜೆ ಬೇರೆ ಮಾಡ್ಬೇಕಾ? ಮನೆ ಎಲ್ಲಾನು ಧೂಳೆಲ್ಲ ತೆಗೆದು ಮನೆದೆಲ್ಲ ಮೇ ಪಾತ್ರೆಗಳೆಲ್ಲ ಇಟ್ಟಿದ್ವಿ. ಹ್ಮ್ ಅಟ್ಟದ ಮೇಲೆ ಬೇರೆ ಪಾತ್ರೆಗಳಿದ್ದು, ಆ ಪಾತ್ರೆಗಳೆಲ್ಲ ತೆಗೆದು ಮನೇಲಿರೋ ಪಾತ್ರೆಗಳೆಲ್ಲ ತೊಳೆದು ಮನೇಲೆಲ್ಲ ಧೂಳೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ, ಮತ್ತೆ ಆ ಧೂಳೆಲ್ಲ ಆಗಿರೋ ಬೆಡ್ಶೀಟ್ಗಳು ಬಟ್ಟೆಗಳೆಲ್ಲ ಧೂಳಾಗಿದ್ದು ಧೂಳು ತೆಗ್ದಾದ್ಮೇಲೆ ಅವನ್ನೆಲ್ಲಾನು ತೊಳೆದು ರೆಡಿ ಮಾಡೋ ಅಷ್ಟೊತ್ತಿಗೆ ಏ ಸೊಂಟೆಲ್ಲ ಮುರಿದೋಗಂಗ ಆಗ್ಬಿಡ್ತು ನನ್ಗೆ. ಏನೇನಂತ ಮಾಡೋಣ ಹೇಳು. ಹಂಗಾಗಿ ಪುರ್ಸತ್ತಿಲ್ಲ ಕಣಕ್ಕ. ಎಲ್ಲ ಗೌರಿ ಹಬ್ಬಕ್ಕೆ ನಾಗರ ಪೂಜೆ ಮಾಡ್ತೀವಿ ನೋಡು, ಅದಕ್ಕೋಸ್ಕರ ನಾವು ಎಲ್ಲ ಮುಂಚಿತವಾಗ್ಲೇ ರೆಡಿ ಮಾಡ್ಕೊಂಡ್ಬಿಡ್ಬೇಕು. ಹ್ಮ್ ಎಲ್ಲ ಮಾಡ್ಕೊಂತಿದೀನಿ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ನಿಮ್ಗೆ ನಾನು ಜಾಸ್ತಿ ನಿಮ್ಗೆಲ್ಲ ಕಾಣಿಸಿಲ್ಲ ಅಷ್ಟೇ ಕಣಕ್ಕ, ಇನ್ನೇನಿಲ್ಲ. ಇನ್ನೆಲ್ ತಿರ್ಗಾಡಕ್ ಹೋಗೋಣ ಹೇಳು, ಇಷ್ಟೊಂದೆಲ್ಲ ಕೆಲಸ ಇಟ್ಕೊಂಡು. ಏನಮ್ಮ ಅಲ್ಲ ಗೌರಿ ಹಬ್ಬಕ್ಕೆಲ್ಲ ಇವಾಗ್ಲಿಂದ ನೀನು ತಯಾರಿ ಎಲ್ಲ ಶುರು ಮಾಡ್ಕೊಂಡಿದ್ಯಾ ನೋಡು. ಆ ನೇತ್ರಮ್ಮ, ಆ ಬಲು ಬುದ್ಧಿವಂತಿದ್ಯಾ ಕಣಮ್ಮ. ನಾವೂನು ಎಲ್ಲ ರೆಡಿ ಮಾಡ್ಕೋಬೇಕಿತ್ತು, ಏನ್ ಮಾಡ್ತೀಯ? ನನಗೆ ಒಬ್ಳಿ ಕೈಲಿ ಆಗಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂತಿದೀನಿ. ನಾವೇನು ಬಣ್ಣ ಗಿಣ್ಣ ಏನು ಬಳ್ಸಕ್ ಹೋಗಲ್ಲ ಕಣಮ್ಮ ನಾವು. ಹ್ಞೂ ನಾವಿನ್ನೇನ್ ದೀಪಾವಳಿ ಹಬ್ಬಕ್ಕೆಲ್ಲ ಬಣ್ಣ ಹೊಡ್ಸೋದು, ದೀಪಾವಳಿ ಹಬ್ಬಕ್ಕೂ ಇಲ್ಲ ಯುಗಾದಿ ಹಬ್ಬಕ್ಕೂ ಹೊಡಿಸ್ತೀವಿ. ಹ್ಞೂ ಇನ್ನೇನ್ ಜಾತ್ರೆ ಟೈಮ್ ಬರುತ್ತಲ್ಲ, ಯುಗಾದಿ ಹಬ್ಬ ಕಳ್ಕೊಂಡು ಹದಿನೈದು ದಿವಸಕ್ಕೆ ಜಾತ್ರೆ ಇರುತ್ತಲ್ಲ, ಆ ಟೈಮಲ್ಲಿ ನೋಡ್ಬಿಟ್ಟು ನಾವು ಬಣ್ಣ ಬಳಸ್ತೀವಿ. ಇವಾಗ ಏನಂದ್ರೆ ಸದ್ಯಕ್ಕೆ ಅದೇ ಮನೆದೆಲ್ಲ ಧೂಳು ತಕೊಂಡ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಪಾತ್ರೆ ಗೀತ್ರೆ ತೊಳೆದು ರೆಡಿ ಮಾಡ್ಕೋಬೇಕು. ನನ್ ಸೊಸೆ ಬೇರೆ ಆ ಅಲ್ಲಿ ಬೆಂಗಳೂರಲ್ಲಿ ಇದ್ದಾಳಲ್ಲ, ಅವಳು ಬರ್ತೀನಂತ ಹೇಳಿದಾಳೆ. ಹ್ಞೂ ಇನ್ನೊಂದ್ ಎರಡು ದಿವಸದಲ್ಲಿ ಬರ್ತೀನಿ ಕಣತ್ತೆ, ನೀವು ಒಬ್ರ ಕೈಲಿ ಆಗಲ್ಲ, ಹುಷಾರಿರಲ್ಲ, ಏನಿಲ್ಲ ಮಾಡಕ್ ಹೋಗ್ಬೇಡ್ರಿ, ನಾನು ಬರ್ತೀನಿ, ಇಬ್ರಾಳು ಸೇರಿ ಆ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಆಗುತ್ತೆ, ಸುಮ್ನಿರಿ ಅಂತ ಹೇಳಿದಾರೆ. ಆದ್ರೂ ನಾನು ನನ್ನ ಸೊಸೆ ಮೇಲೆ ಏನು ಪಾಪ ಆ ಹುಡುಗಿನ ಮೇಲೆನೆ ಏನೇನ್ ಬಿಟ್ಟಿಲ್ಲ, ಎಲ್ಲ ಮಾಡ್ಕೊಂಡಿದೀನಿ. ಏನಂದ್ರೆ ಪಾತ್ರೆಗಳು ತೊಳೆಯೋದೈತೆ ನಮ್ದುನು, ಪಾತ್ರೆಗಳು ಒಂದೆರಡಿದಾವೆ, ಅವನು ತೊಳ್ಕೊಂಡ್ಬಿಟ್ರೆ ಅತ್ಲಾಗೆ ಎಲ್ಲ ಮುಗ್ದೋಗ್ಬಿಡುತ್ತೆ. ಅಕ್ಕ ಏನ್ ಮಾಡ್ತೀಯ ಇವಾಗ, ಮಾಡ್ಬೇಕಲ್ವೇನಕ್ಕ ಇವಾಗ? ಹ್ಮ್ ಹಬ್ಬಗಳು ಬರ್ತಿದಾವ ಅಂದ್ಮೇಲೆ ಮನೆ ತೊಳೆಯೋದು ಕ್ಲೀನ್ ಮಾಡ್ಕೊಳೋದವೆಲ್ಲ ಮಾಡ್ಲೇಬೇಕು. ಹ್ಮ್ ಸರೋಜಮ್ಮ, ದೀಪದ ಬತ್ತಿ ಎಲ್ಲ ಮಾಡ್ತಿದ್ಯಾ? ಆ ಹತ್ತಿ ನೋಡಿ ಎಷ್ಟೊಂದೆಲ್ಲ ಹತ್ತಿ ಐತೆ, ಎಲ್ಲಿಂದ ತಗೊಂಬಂದೆ ಸರೋಜಮ್ಮ ಹತ್ತಿನ? ಆ ಎಷ್ಟೊಂದೆಲ್ಲ ಹತ್ತಿ ಐತೆ. ಆ ಇದೊಳ್ಳೆ ಚೆನ್ನಾಗಾಯ್ತು ನೇತ್ರಕಯ್ಯ. ಅಲ್ಕಣಕ್ಕ, ದುಡ್ಡು ಕೊಟ್ಟು ಇನ್ನೇನಕ್ಕೆ ಹತ್ತಿ ತಗೊಂಬರಕ್ ಹೋಗೋಣ, ಮನೆ ಪಕ್ಕದಲ್ಲೇನೆ ಹತ್ತಿ ಗಿಡ ಹಾಕಿಲ್ವಾ? ಹ್ಞೂ, ಅದ್ರಲ್ಲೇನೆ ಬಿಟ್ಟಿದಾವ್ ಕಣಕ್ಕೋ, ಅಲ್ಲಿಂದ ಬಿಡಿಸ್ಕೊಂಬಂದ್ಬಿಟ್ಟು ಆ, ದೀಪಕ್ಕೆ ಬತ್ತಿಗಳಿರಲ್ಲ ಖಾಲಿ ಆಗಿದ್ದು, ಅದಕ್ಕೋಸ್ಕರ ದೀಪ ಬತ್ತಿ ಮಾಡ್ಕೊಂಡ್ ಕುಂತಿದ್ದೆ. ಅಷ್ಟರಲ್ಲಿ ನಮ್ ಶಾಂತಕ ಬಂದ್ರು, ಅವ್ರ ಹತ್ರನು ಮಾತಾಡ್ಕೊಂಡ್ ಕುಂತಿದ್ದೆ ಕಣಕ. ಹ್ಞೂ, ಇನ್ನೇನ್ ಕೆಲ್ಸಗಳೇನಿಲ್ಲ ಸದ್ಯಕ್ಕಿಗೆ, ಅದಕ್ಕೋಸ್ಕರ ಮಾಡ್ಕೊಂತ ಕುಂತಿದ್ದೆ. ಹ್ಞೂ, ನಿಮ್ದೇ ಒಂಥರ ಆರಾಮ್ ಕಣ್ ಬಿಡ್ತಾಯಿ. ಹ್ಞೂ, ಹೆಂಗ ಅತ್ತೆ ಸೊಸೆ ಇಬ್ರ ಆಳುನು ಕೂತ್ಕೊಂಡ್ಬಿಟ್ಟು ಹೆಂಗ ಒಬ್ರಿಗೊಬ್ರು ಕೆಲ್ಸಗಳು ಮಾಡ್ಕೊಂತೀರ. ಹ್ಞೂ, ನೀನ್ ಕೂತ್ಕೊಂಡ್ರೆ ಗೌರಜ್ಜಿ ಮಾಡುತ್ತೆ, ಗೌರಜ್ಜಿ ಕೂತ್ಕೊಂಡ್ರೆ ನೀನ್ ಕೆಲ್ಸ ಮಾಡ್ಕೊಡ್ತೀಯಾ, ಹೆಂಗ ಇಬ್ರ ಆಳುನು ಮಾಡ್ಕೊಂಡ್ಬಿಡ್ತೀರ. ಹ್ಞೂ, ನಿಮ್ದೇನೋ ಜಾಸ್ತಿ ಏನ್ ಕೆಲ್ಸ ಗಿಲ್ಸ ಏನು ಇರಲ್ಲ, ಹೆಂಗ ಆರಾಮಾಗಿ ಇರ್ತೀರ. ಏನ್ ಮಾಡೋದ್ ನೇತ್ರಕಯ್ಯ? ಹ್ಞೂ, ಏನ ಮಾಡ್ಕೋಬೇಕಲ್ವ ಇವಾಗ? ಹ್ಞೂ, ಪುರ್ಸೊತ್ತಿದ್ದಾಗ ಮಾಡ್ಕೊಳ್ಳೇಬೇಕು, ಪುರ್ಸೊತ್ತಿಲ್ದಲೇ ಇದ್ದ ಟೈಮಲ್ಲಿ ಹ್ಞೂ ಮತ್ತೆ ಸುಮ್ಕೆ ಅದಾಗಿಲ್ಲ ಕೆಲ್ಸ ಇದಾಗಿಲ್ಲ ಅಂತ ನಾವು ಇದ್ ಮಾಡ್ತಿರ್ಬೇಕಾಗುತ್ತೆ. ಆರಾಮಾಗಿ ಇದ್ನಲ್ಲ ಅದಕ್ಕೆ ಹ್ಮ್ ಮಾಡ್ಕೊಂಡ್ ಕೂತ್ಕೊಂಡೆ ಕಣಕ್ಕ. ಹ್ಞೂ, ಕೂತ್ಕೊಳ್ರಿ, ಟೀ ಏನಾರ ಕಾಸ್ಕೊಂಬರ್ತೀನಿ ಇವಾಗ. ಹೆಂಗ ಅಪರೂಪಕ್ಕೆ ಬಂದಿದ್ದೀರಾ ನೀವು, ಶಾಂತಕ ಎಲ್ಲ ಅಪರೂಪಕ್ಕೆ ಬಂದಿದ್ದೀರಾ. ಟೀ ಇಲ್ಲ ಅಂದ್ರೆ ಬೇಕಾದ್ರೆ ಮಜ್ಜಿಗೆ ಮಾಡಿದೀನಿ, ಮಜ್ಜಿಗೆ ಅಜ ಹದ ಮಾಡಿದೀನಿ ಎಲ್ಲ, ಮೆಣಸಿನ್ಕಾಯಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಬಹಳ ಚೆನ್ನಾಗಿ ಹದ ಮಾಡ್ಕೊಂಡ್ ಬರ್ತೀನಿ. ಹಾ, ಕುಡೀರಂತೆ, ಕೂತ್ಕೊಳ್ರಕ್ಕ, ಅಪರೂಪಕ್ಕೆ ಬಂದಿದ್ದೀರಾ. ಎಲ್ಲ ಏನು ಬೇಡ ಕಣ್ ಬಾರಮ್ಮ, ಇವಾಗ ಮಜ್ಜಿಗೆ ಗಿಜ್ಜಿಗೆ ಏನು ಬೇಡ ಸದ್ಯಕ್ಕಿಗೆ. ಇವಾಗಿನ್ನು ನಾನು ಮಂತಾವ್ಲಿಂದ ಬರ್ಬೇಕಾದ್ರೇನೆ ಅಲ್ಲಿ ನಮ್ ಲಕ್ಷ್ಮಕ್ಕ ಮಂತಾವ್ ಹೋಗಿದ್ದೆ, ಅವಮ್ಮಕ್ಕ ಬಿಡ್ಲಿಲ್ಲ, ಆ, ಬಾರೆ ಬಾರೆ ನೇತ್ರಮ್ಮ ಅಂತ ಕೂರ್ಸ್ಕೊಂಡ್ಬಿಟ್ರು. ಅಲ್ಲೂ ಒಂದ್ ಗಳಿಗೆ ಕುಂತಿದ್ದೆ, ನಮ್ ಲಕ್ಷ್ಮಕ್ಕನೇ ಟೀ ಇಟ್ಕೊಟ್ಲು, ಟೀ ಎಲ್ಲ ಕುಡ್ಕೊಂಡೆ ಬಂದಿದ್ ನಾನು. ಇವಾಗ ಸದ್ಯಕ್ಕಿಗೆ ನನಗೆ ಆ ಏನು ಬೇಡ ಇವಾಗ. ಅಲ್ಕಣೆ ಪುರ್ಸೊತ್ತಾಗಿದ್ದ ಇದೆಯಾ ಅಂತ ಹೇಳ್ತಿದ್ಯಾ, ಬರ್ತೀಯಾ ತಿಪ್ಟೂರ್ಗಾರ ಹೋಗ್ ಬರೋಣ? ಹಾ, ತಿಪ್ಟೂರ್ಗೇನಕ್ಕ? ಏ ಹೋಗಕ್ಕ, ಯಾಕ ಮೈ ಕೈ ನೋವು ಹುಷಾರಿಲ್ದಂಗ ಆಗ್ ಬೇರೆ ಆಗೈತೆ, ಮಾಯಾಸ ಆಯಾಸ ಆಗುತ್ತೆ. ಇವಾಗ ಯಾರ್ ಬರಕ್ ಹೋಗ್ತಾರಕ್ಕ, ನನ್ ಕೈಲಿ ಆಗಲ್ಲ ಕಣಕೋ. ಹ್ಞೂ, ಯಾಕಕ್ಕ ಇವಾಗ ತಿಪ್ಟೂರಿಗೆ ಹೋಗ್ ಬರೋದಂತ ಹೇಳ್ತಿದ್ಯಾ, ಏನ್ ಕೆಲ್ಸ ಐತೆ? ಏ ಸದ್ಯಕ್ಕೆ ಏನು ಕೆಲ್ಸಗಳೇನ್ ಇಲ್ಕಣ್ ತಾಯಿ. ಹ್ಞೂ, ಏನಂದ್ರೆ ಒಂದ್ರಿಟು ಆ ಗೌರಿ ಹಬ್ಬಕ್ಕೆಲ್ಲ ಸಾಮಾನುಗಳೆಲ್ಲ ತಗೊಂಬರ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಹೋಗೋಣ ಅಂತ ಅತ್ಲಾಗಿ. ಹ್ಞೂ, ಯಾವತ್ತಿದ್ರು ಇನ್ನೇನು ಹೋಗ್ ಬರ್ಬೇಕಲ್ವಾ, ಅದಕ್ಕೆ ಹೋಗ್ ಬರೋಣ ಅಂತ. ಇಲ್ ಕಣಕ, ನನ್ ಕೈಲಿ ಆಗಲ್ ಕಣಕೋ, ಯಾಕ ನನ್ಗೆ ಹುಷಾರಿಲ್ದಂಗ್ ಬೇರೆ ಆಗೈತೆ, ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಆಯಾಸ ಆಗಂಗ್ ಆಗೈತೆ, ಒಂದ್ ಗಳಿಗೆ ಸುಧಾರ್ಸ್ಕೋಬೇಕು ಕಣ್ಣೆ ಹತ್ರಕಯ್ಯ. ಇನ್ನೊಂದ್ ದಿವಸ ಬೇಕಾದ್ರೆ ಹೋಗ್ ಬಂದ್ರೆ ಆಗುತ್ತೆ, ಇಲ್ಲಾಂದ್ರೆ ಆ ಅಜ್ಜ ಅತ್ತೆ ಕರ್ಕೊಂಡ್ ಹೋಗ್ರಿ, ನನ್ ಕೈಲಂತೂ ಆಗಲ್ ಕಣಕ, ಯಾಕ ಮೈ ಕೈ ನೋವು. ಓಹೋ, ಏನಪ್ಪ ನಮ್ ನೇತ್ರಮ್ಮ ನಮ್ ಶಾಂತಮ್ಮ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ ಮಂತವ. ಆ ಅದಕ್ಕೆ ಮತ್ತೆ ಇದ್ ಯಾರಿದು ಇಷ್ಟೊಂದೆಲ್ಲ ಮಾತಾಡ್ತಿದಾರಲ್ಲ ಆವಾಗ್ಲೇ ನಾನು ನಮ್ಮ ಹುಡುಗಿ ಸರೋಜಮ್ಮ ಹಂಗೆಲ್ಲ ಮಾತಾಡಲ್ಲ, ಯಾರು ಮಾತಾಡ್ತಿದ್ದಾರೆ ಅಂತ ನಾನ್ ನೋಡ್ತಿದೀನಿ. ಆ ನೇತ್ರಮ್ಮನು ಶಾಂತಮ್ಮ ಬಂದ್ ಕುಂತಾರೆ. ಆ ಏನ್ರಮ್ಮ ಏನ್ ಸಮಾಚಾರ? ಸಮಾಚಾರ ಇನ್ನೇನಿಲ್ಲ ಕಣಜಿ, ನೀನ್ ಹೇಳಬೇಕು. ಎತ್ಲಾಗ ಹೋಗಿದ್ದೆ ಆವಾಗ್ಲೇ ನೆನಪು ಬಂದು ನಿಂತಿದೀವಿ ನಾವು, ಏನ್ ಕಾಣಿಸ್ತಾನೆ ಇರಲಿಲ್ಲ, ಎಲ್ಲೋಗಿದ್ದೆ?
ಅಲ್ರಮ್ಮ ಹೋಗೋಣ, ಇಲ್ಲ ಒಂದ್ರಿಟು ನಲ್ಲಿ ನೀರ್ ತುಂಬ್ಕೊಂಬರೋಣ ಇಟ್ಕೊಂಬರೋಣ ಒಂದ್ ಬಕೆಟ್ ಅಲ್ಲಿ ಅಂತ ಹೋಗಿದ್ದೆ. ಹ್ಞೂ ಅಮ್ಮಣಿ ಸರೋಜಮ್ಮ, ಏನೋ ದೀಪದ ಬತ್ತಿ ಮಾಡ್ತಿದ್ಯಾ? ಅಲ್ಕಣಮ್ಮ, ನನ್ಗೆ ಹೇಳಿದ್ರೆ ನಾನು ಮಾಡ್ಕೊಡ್ತಿರಿಲ್ವಾ? ಆ ಇಂಥ ಸಣ್ಣ ಪುಟ್ಟ ಕೆಲಸಗಳೆಲ್ಲ ನಾನು ಮಾಡ್ಕೊಡ್ತೀನಿ, ನೀನ್ ಒಳಗಡೆ ಏನಾದ್ರು ಕೆಲಸ ಮಾಡ್ದಲೆ ಆ ನಿನ್ ಕೈಲಿ ಆಗಲ್ಲ ಏನಿಲ್ಲ ಪಾಪ, ಒಂದ್ ಗಳಿಗೆ ಸುಧಾರ್ಸ್ಕೊಳೋದಲ್ವೇನಮ್ಮ? ಹಾ ಪಾಪ ಬೆಳಿಗ್ಗೆಯಿಂದ ನಾನು ನೀನು ಕೆಲಸ ಮಾಡಿದ್ಯಾ, ನನ್ಗೆ ಒಂದ್ ಮಾತು ಹೇಳಿದ್ರೆ ನಾನೇ ದೀಪದ ಬತ್ತಿ ಮಾಡ್ಕೊಡ್ತಿರಿಲ್ವಾ? ನೀನ್ ಇಲ್ದವೆಲ್ಲ ಮಾಡ್ತೀಯ ನೀನ್ ಹುಡುಗಿ ನೀನು. ಹ್ಮ್ ನಾನೇನ್ ಮಾಡ್ಕೊಡಲ್ಲ ಅಂತ ಹೇಳಿದಿನ? ಆ ಅತೈ ಹಂಗೆ ನಿಲ್ಕಣತೈ. ಹ್ಞೂ ನೀವೇನ್ ಮಾಡ್ಕೊಡ್ತೀರಾ? ಒಳಗಡೆಗೆ ನೀವು ಏನೋ ಕೆಲಸ ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ನಾನು ಅತ್ಲಾಗೆ ನನ್ಗೂ ನೀನೇನು ಕೆಲಸಗಳೇನಿರಲ್ಲ, ಆರಾಮಾಗಿ ಇದ್ದೆ, ಅದಕ್ಕೋಸ್ಕರ ನಾನೇ ಮಾಡೋಣ ಅಂತ ಬಂದೆ ಕಣತೆ, ಇನ್ನೇನಿಲ್ಲ. ಹ್ಞೂ ಸುಮ್ಕಿರಿ, ಬೇಜಾರ್ ಮಾಡ್ಕೋಬೇಡ್ರಿ ನೀವು ಇವಾಗ. ಬೇಜಾರ್ ಇನ್ನೆಂತದ್ ಮಾಡ್ಕೊಳಣ ಒಳಗು. ಆ ಶಾಂತಮ್ಮನೂ ನಮ್ ನೇತ್ರಮ್ಮ ಬಂದಿದ್ದಾರೆ, ಏನಾದ್ರು ಮಜ್ಜಿಗೆನ ಇಲ್ಲ ಜ್ಯೂಸು, ನಿಂಬೆ ಹಣ್ಣಿನ ಜ್ಯೂಸು ಏನಾರ ಮಾಡ್ಕೊಂಬ ಒಳಗು. ಹ್ಞೂ ಇನ್ನೇನು ಪಾಪ ಅಪರೂಪಕ್ಕೆ ಬಂದಿದ್ದಾರೆ ಆ ಹುಡುಗಿ ಶಾಂತಮ್ಮನು ನೇತ್ರಮ್ಮ, ಏನಾರ ಮಾಡ್ಕೊಂಬ, ನಾನ್ ದೀಪದ ಬತ್ತಿ ಎಲ್ಲ ಮಾಡ್ತಿರ್ತೀನಿ, ಒಳಗು ಒಳಗು. ಸರಿ ಕಣತ್ತೆ, ಆಯ್ತು, ನಿಧಾನಕ್ಕೆ ಮಾಡ್ರಿ, ಅರ್ಜೆಂಟ್ ಏನಿಲ್ಲ, ಒಂದ್ಗಳಿಗೆ ಕೂತ್ಕೊಂಡು ಆರಾಮಾಗಿ ಮಾಡ್ರಿ. ಅಷ್ಟ್ರಲ್ಲಿ ನಾನು ಜ್ಯೂಸು ಇಲ್ಲ ಟೀನ ಇಲ್ಲ ಟೀ ಏನ್ ಬೇಡವಂತೆ ನೇತ್ರಕ್ಕ ಇವಾಗಿನೂ ಕುಡಿದು ಬಂದಿದ್ದೀನಿ ಅಂತ ಹೇಳ್ತಿದಾರೆ, ಮಜ್ಜಿಗೆನ ಇಲ್ಲ ಜ್ಯೂಸ್ ಏನಾರ ಮಾಡ್ಕೊಂಡ್ ಬರ್ತೀನಿ. ಏನೇನ್ ನೇತ್ರಮ್ಮ ಸಮಾಚಾರ? ಅದ್ಯಾಕೆ ನಿಂತಿದ್ಯಾ? ಕುತ್ಕೊಳ್ಳಿ ನೇತ್ರಮ್ಮ. ಆ ಅಯ್ಯ ಅಯ್ಯ, ಯಾಕೆ ನಮ್ಮಂತ ಬಂದ್ರೆ ಏನ್ ಕುತ್ಕೊಳಂಗಿಲ್ವಾ ನೀನು? ನೋಡಲಿ ಆ ಹುಡುಗಿ ನಿಂತಿರೋದು, ಕಾಲ್ ನೋವು ಏಟಾದತ್ತು, ಕುತ್ಕೊಳ್ತಾಯಿ. ಆ ಹೋಗ್ತೀನಿ ಬಿಡಜ್ಜಿ ಗೌರಜ್ಜಿ. ಹ್ಞೂ ನಾನು ಆ ಹುಡುಗಿಗೆ ಸರೋಜಮ್ಮಗೆ ತಿಪ್ಟೂರ್ಗಾರ ಬರ್ತೀಯನಮ್ಮ ಹೋಗ್ ಬರೋಣ ಅಂತ ಕರೆದೆ. ಆ ಹುಡುಗಿ ನೋಡಿದ್ರೆ ಇಲ್ಲಿ ಕಣಕ ನನಗೆ ಯಾಕ ಹುಷಾರಿಲ್ಲ, ಮೈಕೈ ನೋವು ಆಗ್ತೈತೆ, ಬರಲ್ಲ ಕಣಕ ಅಂತ ಬೇರೆ ಆ ಹುಡುಗಿ ಬೇರೆ ಹೇಳ್ತಿದ್ದಾಳೆ. ಇನ್ನೇನು ಮಾಡೋಣ ಅತ್ಲಾಗಿ? ಹ್ಞೂ ಹೋಗ್ತೀನಿ ಬಿಡು ಅತ್ಲಾಗಿ, ಇನ್ನೇನು ಮಾಡೋಣ, ನಾನು ಒಬ್ಳೆ ಹೋಗ್ ಬರ್ತೀನಿ. ಅದ್ಯಾಕೆ ಅಮ್ಮಣ್ಣಿ ಒಬ್ಳೆ ಹೋಗ್ತೀನಿ ಅಂತ ಹೇಳ್ತಿದ್ಯಾ? ಹಾ ಇನ್ನು ಟೈಮ್ ಆಯ್ತು ಕಣ್ ಹೇಳು ಅಂತ ಅರ್ಜೆಂಟ್ ಏನೈತೆ? ಏನಂದ್ರೆ ಇವತ್ತು ಆ ಹುಡುಗಿ ಬರೋಳು, ಪಾಪ ಅವಳಿಗೂ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ಬೆಳಿಗ್ಗೆಯಿಂದ, ಹಂಗಾಗಿ ಯಾಕ ಆಯಾಸ ಆಗಂಗ ಆಗೈತೆ. ನಾಳೆ ನಾಡ್ದ್ರಲ್ಲಿ ಪುರ್ಸತ್ ಮಾಡ್ಕೊಂಡು ಹೋಗ್ ಬರೀರಂತ ಕಣ್ ಹೇಳ್ರಿ. ಹ್ಞೂ ಅದೇ ಯಾಕೆ ಹಿಂಗ್ ಮಾಡ್ತಿದ್ಯಾ ಅಂತ ಅರ್ಜೆಂಟ್ ಏನಿಲ್ಲ. ಹ್ಞೂ ಇನ್ನೇನು ಗೌರಿ ಹಬ್ಬಕ್ಕೆ ತಾನೇ ಸಾಮಾನುಗಳು ತಗೊಂಬರಕ್ ನೀನ್ ಹೋಗ್ತಿರೋದು, ಹೋಗುವಂತ ಸುಮ್ಕಿರು. ಓಹೋ ಏನ್ ಅರ್ಜೆಂಟ್ ಮಾಡ್ತಿರ್ತೀಯಮ್ಮ ನೀನಂತೂ. ಕಣಜಿ ಪುರ್ಸತ್ತಿದ್ದಾಗ ಮಾಡ್ಕೋಬೇಕಲ್ವಾ ಇನ್ನೇನು? ಮನೆ ಕೆಲ್ಸಗಳೆಲ್ಲ ನಿನ್ನೆಯಿಂದ ಎಲ್ಲ ಧೂಳೆಲ್ಲ ತೆಗೆದು ಒಂದ್ ಎರಡ್ ಮೂರ್ ದಿವಸದಿಂದ ಎಲ್ಲ ರೆಡಿ ಆಯ್ತು, ಇನ್ನೇನು ಆರಾಮಾಗಿ ಇದ್ದೆ ಅತ್ಲಾಗಿ ಮಾಡ್ಕೊಳಣ ಅಂತ ಅತ್ಲಾಗಿ. ಸರಿ ಕಣ ಆಯ್ತು ಬಿಡು, ಒಬ್ಳೆ ಹೋಗೋದಕ್ ನನಗೂ ಬೇಜಾರಿನ್ನೇನು, ಒಂದ್ ಎರಡ್ ಮೂರ್ ದಿವಸ ಬಿಟ್ಕೊಳ್ಬೇಕಾದ್ರೆ ಹೋಗ್ ಬಂದ್ರೆ ಆಗುತ್ತೆ, ಇನ್ನೇನ್ ಮಾಡೋಣ. ಹ್ಞೂ ಒಬ್ಳೆ ಅಂತೂ ಯಾವತ್ತೂ ನಾನು ಹೋಗಲ್ಲಮ್ಮ, ನನಗೂ ಒಂಥರ ಹೋಗೋದಕ್ಕೆ ಬೇಜಾರು. ನೀನು ಇಲ್ಲ ಸರೋಜಮ್ಮನ ಇಲ್ಲ ಶಾಂತಕನ ಯಾರ್ಯಾರ ಜೊತೆಲಿ ಇದ್ರಬೇಕಾದ್ರೆ ರಪ್ಪನೋಗ್ ರಪ್ಪನ ಮಾತಾಡ್ಕೊಂಡು ಎಲ್ಲಾ ಸಾಮಾನುಗಳೆಲ್ಲ ತಗೊಂಡು ಆರಾಮಾಗಿ ಬರ್ಬೋದಿತ್ತು. ಹ್ಞೂ ಅದೇ ತಗೊಳ್ರಿ, ನಿಮ್ಗೂ ಕೂಡ ನಮ್ಮ ಮಜ್ಜಿಗೆ ನೀವು ಕುಡೀರಿ ಒಂದ್ರೇಟು. ಬೇಡ ಕಣಮ್ಮ, ನನ್ಗೆ ಮಜ್ಜಿಗೆ ಏನು ಬೇಡ, ನಾನು ಇವಾಗಿನ್ನು ಟೀ ಕುಡ್ಕೊಂಬಂದೆ, ನನಗೆ ಮಜ್ಜಿಗೆ ಏನು ಬೇಡ, ಆಮೇಕಿಂದ ಬೇಕಾದ್ರೆ ಕುಡಿತೀನಿ ನಾನು, ನೀನ್ ಕುಡಿ ಇವಾಗ. ಹ್ಞೂ ನೇತ್ರಮ್ಮ ಶಾಂತಮ್ಮ ಕುಡೀರಿ, ಮಜ್ಜಿಗೆ ಬಲು ಚೆನ್ನಾಗಿ ಮಾಡ್ತಾಳೆ ನನ್ನ ಸೊಸೆ ಮಾತ್ರ. ಹ್ಞೂ ಎಲ್ಲ ಮಸಾಲೆ ಎಲ್ಲ ಹಾಕೊಂಡು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾಳೆ, ಕುಡೀರಿ, ಬಲು ಚೆನ್ನಾಗೈತೆ.
ಕಣಜ್ಜಿ, ಮಜ್ಜಿಗೆ ಮಾತ್ರ ಬಹಳ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾಳೆ ಸರೋಜಮ್ಮ. ನೀನು ಕುಡಿ ಒಂದ್ ರೀತಿ, ಏನು ಆಗಲ್ಲ. ಹ್ಞೂ, ನೀನ್ ಯಾಕೆ ಕುಡಿತಿಲ್ಲ ನೀನು? ಆ, ನನ್ಗೆ ಬೇಡ ಕಣಮ್ಮ. ಹ್ಞೂ, ಇವಾಗಿನ್ನೂ ಆ ಹುಡುಗಿ ಟೀ ಕಾಸು ಕೊಟ್ಟಿದ್ಲು, ಅಲ್ಲೇ ಒಳಗಡೆನೆ ಕುಡಿದು ಬಂದೆ. ಹ್ಞೂ, ಟೀ ಎಲ್ಲ ಕುಡ್ಕೊಂಡು ತಿರ್ಗಾ ಇವಾಗ ಮಜ್ಜಿಗೆ ಕುಡಿಯಕ್ಕಾಗಲ್ಲ, ಹೊಟ್ಟೆ ತುಂಬಂಗ ಆಗ್ತೈತೆ. ಆಮೇಕಿಂದ ಬೇಕಾದ್ರೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಬಿಟ್ಟು ಮಜ್ಜಿಗೆ ಕುಡಿತೀನಿ. ನನಗೂ ಮಜ್ಜಿಗೆ ಅಂದ್ರೆ ಬಲು ಇಷ್ಟಾನೇ, ಆಮೇಕಿಂದ ಕುಡಿತೀನಿ, ಆದ್ರೆ ಇವಾಗ ಕುಡಿಯಲ್ಲ.